ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಹೊಸ ಹೊಸ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಂದಕುಮಾರನಿಗೆ ಹುಡುಗಿ ಕುಟುಂಬ ಓಕೆ ಆಗಿರುತ್ತೆ. ಅದಕ್ಕೆ ಅನ್ಸುತ್ತೆ ಯಾವ ಸಂಬಂಧನೂ ನಮಗೆ ಓಕೆ ಆಗದೆ ಈ ಸಂಬಂಧ ನಮಗೆ ಸಮಾಧಾನ ತಂದಿದೆ, ಅದಕ್ಕೆ ಅನ್ನೋದು ಆಗೋದಕ್ಕೆಲ್ಲ ಒಳ್ಳೆಯದೇ ಅನ್ನೋದು. ಈ ಸಂಬಂಧ ನನಗೆ ಸಮಾಧಾನ ತಂದಿದೆ ಅಂತ ಹೆಂಡತಿ ಗಿರಿಜಾಗೆ ಹೇಳ್ತಾನೆ. ಹೌದು ರೀ ಅಂತ ಕೂಡ ಹೆಂಡತಿ ಗಿರಿಜಾ ಕೂಡ ಹೇಳ್ತಾಳೆ. ನಂದಕುಮಾರ ಆ ಕಡೆ ಹೋದ್ಮೇಲೆ ಮನೆಯವರೆಲ್ಲರೂ ಮಾಧವನಿಗೆ ತಮಾಷೆ ಮಾಡ್ತಾರೆ. ಆಗ ಅಮೂಲ್ಯ, ನಾನು ಹೇಳ್ದ ನಾನು ಹೇಳ್ದೆ ಅಲ್ವಾ ಬಾವ, ನಿಮ್ಮ ಇನ್ನೋಸೆನ್ಸ್ಗೆ ಒಳ್ಳೆ ಹುಡುಗಿನೇ ಸಿಗ್ತಾಳೆ ಅಂತ, ಕಂಗ್ರಾಟ್ಸ್ ಬಾವ ಅಂತ ಕೂಡ ಅವಳು ಕೂಡ ಖುಷಿಯಿಂದ ಹೇಳ್ತಾಳೆ. ಕೇಶವ ಮತ್ತು ವಲ್ಲಭ ಕೂಡ ಇಲ್ಲಿ ನೋಡಪ್ಪ ನಾಚಿಕೆ ಪಡ್ತಾ ಇರೋದು ಅಂತ ಅಣ್ಣನಿಗೆ ಮದುವೆ ಬಗ್ಗೆ ತಮಾಷೆಯಿಂದ ರೇಗಿಸ್ತಾರೆ. ಈ ಕಡೆ ಮಾಧವ ತೆರೆಸ್ ಮೇಲೆ ಮದುವೆ ಗುಂಗ್ನಲ್ಲೇ ಸಾಂಗ್ ಕೇಳ್ತಾ ಇರ್ತಾನೆ. ಆಗ ಅಲ್ಲಿಗೆ ರಕ್ಷಾ, ಕೇಶವ ಮತ್ತು ವಲ್ಲಭ ಮೆತ್ತಗೆ ಬಂದು, ಓಯ್ ಕಳ್ಳ, ಇಷ್ಟು ದಿನ ನೀನು ಶಿವ ಪಾರ್ವತಿ ಮಾದೇಶ್ವರ ಸಾಂಗ್ ಕೇಳ್ತಾ ಇದ್ದೋನು ಇವಾಗ ಯಾವ ಸಾಂಗ್ ಕೇಳ್ತಾ ಇದ್ದೆ ಅಂತ ವಲ್ಲಭ ರೇಗಿಸ್ತಾನೆ. ತಂಗಿ ರಕ್ಷಾ ಕೂಡ ಅಣ್ಣ ಯಾವ ಸಾಂಗ್ ತೋರಿಸು ತೋರಿಸು ಅಂತ ಅವಳು ಕೂಡ ಮೊಬೈಲ್ನ ಕಿತ್ಕೋತಾಳೆ. ಅದಕ್ಕೆ ಮಾಧವ, ಸುಮ್ಮನೆ ಇರು ರಕ್ಷಾ, ಏನೋ ಕೇಳ್ತಾ ಇದೆಯಾ ಅಂತ ಹೇಳಿದಾಗ ಕೇಶವ ಕೂಡ, ಅಣ್ಣ ನಿನ್ನ ಮುಖದಲ್ಲಿರೋ ನಾಚಿಕೆ ಸಂತೋಷ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಕಣೋ, ನಿನ್ನ ಫ್ಯೂಚರ್ ವೈಫ್ನ ನೆನೆಸ್ಕೊಂಡು ಕನಸು ಕಾಣ್ತಾ ಇದೀಯಾ ಅಂತ ಹೇಳ್ತಾನೆ. ವಲ್ಲಭ ಕೂಡ ಅಣ್ಣನಿಗೆ ಲವ್ ಆಗಿದೆ, ಅಣ್ಣನಿಗೆ ಲವ್ ಆಗಿದೆ ಅಂತ ಮಾಡಿಕೊಂಡು ರೇಗಿಸ್ತಾನೆ. ತಂಗಿ ರಕ್ಷಾ ಕೂಡ, ಅಣ್ಣ ನೀನಿಷ್ಟು ನಾಚ್ಕೋತಾ ಇರಬೇಕಾದ್ರೆ ಇನ್ನು ಅದಕ್ಕೆ ಇನ್ನೆಷ್ಟು ನಾಚ್ಕೋತಾ ಇರ್ಬೋದು ಅಂತ ಕೂಡ ಹೇಳ್ತಾಳೆ. ವಲ್ಲಭ, ಅಣ್ಣ ಅದಕ್ಕೆ ಹೇಗಿದ್ದಾರೋ, ಕ್ಯೂಟ್ ಆಗಿದ್ದಾರಾ ಅಂತ ಕೇಳಿದಾಗ ಮಾಧವ ಹ್ಞೂ ಅಂತ ಹೇಳ್ತಾನೆ. ತಂಗಿ ರಕ್ಷಾ ಕೂಡ ಅಣ್ಣ ಅದಕ್ಕೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡು ಅಂತ ಹೇಳ್ತಾಳೆ. ಇದಕ್ಕೆ ಮಾಧವ ಆ ಹುಡುಗಿಯನ್ನು ನೆನೆಸ್ಕೊಂಡು ಏನು ಹೇಳೋದು, ಅವಳ ಕಣ್ಣು ದುಂಡು ಮಲ್ಲಿಗೆ ಹೂವಿನ ಹಾಗೆ, ಅವಳ ಮೂಗು ಕಮಲದ ಹೂವಿನ ದಳದ ಥರ ಉದ್ದ ಮೂಗು, ಒಟ್ಟಿನಲ್ಲಿ ಅವಳ ಮುಖ ಒಂದು ಸುಂದರವಾದ ಗಾರ್ಡನ್ ರೀತಿ ಇದೆ ಅಂತ ಹೇಳಿದಾಗ ಎಲ್ಲರೂ ನಗಾಡ್ತಾರೆ. ಇನ್ನು ಇದಕ್ಕೆ ಇದೆಲ್ಲ ಅದಕ್ಕೆ ಹೇಳಿದ್ಯಾ ನೀನು ಅಂತ ವಲ್ಲಭ ಕೇಳಿದಾಗ, ಯಾರು ಪ್ರಿಯಾಗ, ಹೋಗೋ ನೀನು ಅಂತ ಮಾಧವ ನಾಚ್ಕೊಳ್ತಾನೆ. ಎಲ್ಲ ಎಲ್ಲೋ ಅದಕ್ಕೆಗೊಂದು ಫೋನ್ ಮಾಡು ಅಂತ ಕೇಳಿದಾಗ ವಲ್ಲಭ, ಮಾಧವ ಚೀಕೋ ನಾನು ಅವ್ರ ನಂಬರ್ನೆಲ್ಲ ತಗೊಂಡಿಲ್ಲ ಕಣೋ. ಅಲ್ಲೇ ಇದ್ದ ಕೇಶವ ಕೂಡ, ಏನೋ ನೀನು ಮೊಬೈಲ್ ನಂಬರ್ ತಗೋಬೇಕು ತಾನೇ, ಈಗ ಈಗ ತಗೊಂಡಿದ್ದಿದ್ರೆ ಈಗ ಫೋನ್ ಮಾಡ್ಬೋದಿತ್ತಲ್ವ ಅಂತ ಕೇಳಿದಾಗ ಮಾಧವ, ಏನೋ ನೀನು ಇನ್ನೂ ಹೆಣ್ಣು ನೋಡೋದಕ್ಕೆ ನಾವು ಹೋಗಿಲ್ಲ, ಆಗಲೇ ನಂಬರ್ ಇಸ್ಕೊಳಕ್ಕಾಗುತ್ತಾ, ಇದೆಲ್ಲ ಸರಿ ಬರಲ್ಲ, ಇದು ಅಪ್ಪನಿಗೂ ಇಷ್ಟ ಆಗಲ್ಲ ಅಂತ ಹೇಳಿದಾಗ ವಲ್ಲಭ, ಆಯ್ತಪ್ಪ ತಂದೆ, ಹೆಣ್ಣು ನೋಡೋ ಶಾಸ್ತ್ರ ಆದಮೇಲೆ ನಂಬರ್ ಇಸ್ಕೊ, ಒಂದು ವೇಳೆ ಮದುವೆ ಆಗೋ ತನಕ ಮಾತಾಡೋಂಗಿಲ್ಲ ಅಂದರೆ ಸ್ಟ್ರಿಕ್ಟಾಗಿ ರೂಲ್ಸ್ ಫಾಲೋ ಸ್ಟ್ರಿಕ್ಟಾಗಿ ರೂಲ್ಸ್ ಕೂಡ ಫಾಲೋ ಮಾಡು ಅಂತ ಹೇಳ್ತಾನೆ. ಇದಕ್ಕೆ ಮಾಧವ, ಇನ್ನೂ ಹುಡುಗಿ ಮನೇಲಿ ನಮ್ಮನ್ನು ಒಪ್ಕೊಂಡಿಲ್ಲ ಕಣೋ, ಆಗಲೇ ನಾವು ಏನೇನೋ ಅಂದ್ಕೊಂಡ್ರೆ ಹೇಗೂ ಅಂತ ಹೇಳಿದಾಗ ಕೇಶವ, ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದೀಯಾ, ಆದರೆ ಮನಸ್ಸಲ್ಲಿ ಪ್ರಿಯಾ ಪ್ರಿಯಾ ಅಂತ ಜಪ ಮಾಡ್ತಾ ಇದ್ದಾನೆ ಅಂತ ಮತ್ತೆ ಮತ್ತೆ ಕಾಲೆಳಿತಾನೆ. ಆಗ ವಲ್ಲಭ, ಮಾಧವಣ ಈಗ ಲವ್ ಮೂಡ್ನಲ್ಲಿದ್ದಾನೆ. ಮಾಧವ ಇಂದ ಮಾ ತೆಗೆದು ಪ್ರಿಯಾ ಇಂದ ಯಾ ತೆಗೆದ್ರೆ ಅಲ್ಲಿಗೆ ಮಾಯಾ ಅಂತ ಹೇಳಿ ಮಾಧವನಿಗೆ ರೇಗಿಸ್ತಾರೆ. ಇನ್ನು ಈ ಕಡೆ ವಲ್ಲಭ ರೂಮ್ನಲ್ಲಿ ಫೋನ್ ನೋಡ್ತಾ ಇರ್ತಾನೆ. ಅಲ್ಲೇ ಮಲಗಿದ್ದ ಅಮ್ಮು ವಲ್ಲಭನನ್ನ ನೋಡಿ ಬೇಕು ಅಂತಾನೆ ಚಳಿ ಅಂತ ನಾಟಕ ಮಾಡ್ತಾಳೆ. ಅವಳು ನಡುಗ್ತಾ ಇರೋದನ್ನ ಕೇಳಿ ವಲ್ಲಭ, ಡಾಕ್ಟ್ರು ಕೊಟ್ಟಿರೋ ಟ್ಯಾಬ್ಲೆಟ್ ಎಲ್ಲ ತಗೊಂಡಿದ್ಯಾ, ಅಷ್ಟೊಂದು ಚಳಿನಾ, ಕಂಬಳಿ ಏನಾದರೂ ಕೊಡ್ಲಾ ಅಂತ ಕೇಳಿದಾಗ ಅಮ್ಮು ಯಾವುದಕ್ಕೂ ರೆಸ್ಪಾನ್ಸೇ ಮಾಡಲ್ಲ. ಪುನಃ ಅಮ್ಮುನೇ ಎದ್ದು, ಕಾಡ್ ಪಾಪ, ಅಲ್ಲ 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 ವಲ್ಲಭ, ನನಗೆ ಜ್ವರ ಪೂರ್ತಿ ಕಮ್ಮಿ ಆಗಿಲ್ವಲ್ಲ, ಕೆಳಗೆ ಬೇರೆ ಮಲ್ಕೊಂಡಿದ್ದೀನಲ್ಲ, ಚಳಿ ಹಾಗೆ ನೆಲದಿಂದ ಮೇಲಕ್ಕೆ ಬರ್ತಾ ಇದೆಯಾ ಅಂತ ಹೇಳಿದಾಗ ಅದಕ್ಕೆ ವಲ್ಲಭ ಅಮ್ಮು ಮನ್ ಅಮ್ಮು ಕೇಳ್ತಾಳೆ, ಮಂಚನ ಬಿಟ್ಕೊಡ್ತೀಯ ಅಂತ ಕೇಳಿದಾಗ ವಲ್ಲಭ, ನಿನ್ನೆ ನೀನು ಬರೀ ಬೈದಿದ್ದಲ್ಲ ಕಣೆ, ನನ್ನ ಕೋಪದಿಂದ ಮನ್ ನನ್ನ ತಳ್ಳಿಬಿಟ್ಟಿಯಲ್ಲ, ನಾನು ಮಂಚನೂ ಬಿಟ್ಕೊಡಲ್ಲ, ನಿನಗೆ ನೆಗಡಿನೂ ಇಲ್ಲ ಜ್ವರನೂ ಇಲ್ಲ ಏನೂ ಇಲ್ಲ, ಎಲ್ಲ ನನಗೆ ಗೊತ್ತು, ಸುಮ್ಮನೆ ದಬಾಕಳೆ ಅಂತ ಹೇಳಿದಾಗ ಅಮ್ಮು, ನಾನಿಲ್ಲಿ ಜ್ವರದಲ್ಲಿ ಒದ್ದಾಡ್ತಾ ಇದ್ರೆ ಅದನ್ನೇ ಡೌ ಅಂತೀಯಾ, ಇದು ಯಾವ ಸೀಮೆ ನ್ಯಾಯ ಅಂತ ಕೇಳಿದಾಗ ವಲ್ಲಭ, ಸುಮ್ಮನೆ ನನ್ನ ತಲೆ ತಿನ್ಬೇಡ ಅಂತ ಹೇಳಿದಾಗ ಅಮ್ಮು ಒಂದು ಒಪ್ಪಂದ ಮಾಡ್ಕೋತಾಳೆ. ಒಪ್ಪಂದ ಏನದು ಅಂತ ಕೇಳಿದಾಗ, ನಾಳೆ ಫೆಸ್ಟ್ ಇದೆಯಲ್ಲ, ಡ್ರಾಮಾದಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೋ ಅವರಿಗೆ ಈ ಮಂಚ ಓಕೆನಾ ಅಂತ ಕೇಳಿದಾಗ ವಲ್ಲಭ ಕೂಡ ಇದಕ್ಕೆ ಒಪ್ಕೋತಾನೆ. ಮಂಚದ ಮೇಲೆ ಇರೋ ವಲ್ಲಭನಿಗೆ, ಇಳಿ ಇಳಿ, ನಾಳೆ ಡ್ರಾಮಾದಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೋ ಅದು ಡಿಸೈಡ್ ಆಗೋವರೆಗೂ ಅಲ್ಲಿವರೆಗೂ ನೀನು ಇಲ್ಲಿ ಕೂರೋ ಹಾಗಿಲ್ಲ, ಈ ಮಂಚ ಈಗ ನಿಂದು ಅಲ್ಲ ನಂದು ಅಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ವಲ್ಲಭ ಒಪ್ಕೊಂಡು ಕೆಳಗೆ ಮಲ್ಕೋತಾನೆ. ಇದಕ್ಕಮ್ಮು, ಏನು ತುಟುಕ್ ಪಿಟುಕ್ ಅಂದೆ ಒಪ್ಕೊಂಡೇ ಬಿಟ್ಟೆ, ಯಾಕಂದರೆ ಅದಕ್ಕೆ ವಲ್ಲಭ ಹೇಳ್ತಾನೆ, ಯಾಕಂದರೆ ನಾಳೆನ ಡ್ರಾಮಾದಲ್ಲಿ ನಾನೇ ಬೆಸ್ಟ್ ಪರ್ಫಾರ್ಮರು, ಇವತ್ತೊಂದಿನ ಮಲಗಿದ್ರೆ ಏನಾಯಿತು, ಈ ಮಂಚದ ಪ್ರತಿಯೊಂದು ಮೂಲೆಯಲ್ಲೂ ನನ್ನ ಹೆಸರು ಕೆತ್ತಿದೆ ಅಂತ ವಲ್ಲಭ ಹೇಳಿದಾಗ ಅಮ್ಮು, ನಾಳೆ ನಿನ್ನ ಹೆಸರು ನಾಳೆ ನಿನ್ನ ಹೆಸರನ್ನ ಕಿತ್ತಾಕಿ ಹೊಸ ಹೆಸರು ಬರಿತೀನಿ ಕಣೋ ಅಂತ ಹೇಳ್ತಾನೆ. ಇನ್ನು ಮಾರನೆಯ ದಿನ ಗಿರಿಜಾಳ ಮಗಳು ಅಮ್ಮ ಅಮ್ಮ ಅಂತ ಕೂಕ್ಕೊಂಡು ಮನೆಗೆ ಬರ್ತಾಳೆ. ಅವಳು ನೋಡಿದ ಮಾಧವ, ಅಕ್ಕ ಒಬ್ಳೇ ಬಂದಿಯಾ, ಈ ಸಲನೂ ನಿಮ್ಮ ಯಜಮಾನ್ರು ಮತ್ತು ಪಾಪುನ್ ಕರ್ಕೊಂಡು ಬರ್ಲಿಲ್ವಾ ಅಂತ ಕೇಳಿದಾಗ ಅದಕ್ಕವಳು, ಫಸ್ಟು ನೀವು ನನ್ನ ಮದ್ ಮದುವೆ ಕರೀರಿ, ಹೌದು ಮನೇಲಿ ಯಾರು ಕಾಣ್ತಾ ಇಲ್ವಲ್ಲ, ಇದ್ದಾರಾ ಇಲ್ವಾ, ಮದುವೆ ತಯಾರಿ ಮಾಡ್ಕೊಳ್ಳೋಕೆ ಹೋಗಿದ್ದಾರಾ ಅಂತ ಕೇಳಿದಾಗ ಮಾಧವ, ಮದುವೆನಾ, ಯಾರ ಮದುವೆ ತಯಾರಿ ಅಂತ ಕೇಳಿದಾಗ ಇನ್ಯಾರ್ದೋ ನಿಂದೇನೆ ಅಂತ ಹೇಳ್ತಾ ಇದ್ದಾಗೆ ಅಮ್ಮ ಗಿರಿಜಾ ಕೂಡ ಮಗಳು ನೋಡಿ, ಧನ್ಯಾ ಚೆನ್ನಾಗಿದ್ಯಾ ಅಂತ ಕೇಳಿದಾಗ, ಈಗೇನು ನಾನು ಚೆನ್ನಾಗಿಲ್ಲ ಅಂದ್ರೆ ಏನು ಮಾಡ್ತೀಯಾ ಯಾಕೆ ಅಂತ ಗಿರಿಜಾ ಕೇಳಿದಾಗ, ಅಮ್ಮ ನಾನೀಗ ಮನೆಯ ಹಿರಿ ಮಗಳು, ನಾನು ಒಂದು ಮಾತು ಹೇಳ್ದೇನೆ ಮಾಧವನಿಗೆ ಹುಡುಗಿನ ಫಿಕ್ಸ್ ಮಾಡ್ಕೊಂಡು ಬಂದಿದ್ದೀರಲ್ಲ ಅಂತ ಅಮ್ಮನ ಮೇಲೆ ಬೇಜಾರು ಮಾಡ್ಕೋತಾಳೆ. ಇನ್ನು ಅಷ್ಟರಲ್ಲೇ ನಂದಕುಮಾರ ಕೂಡ ಬಂದು, ಇಲ್ಲ ಧನ್ಯ, ನಾವು ಹೋಗಿದ್ದು ಮದುವೆ ಮೇಳಕ್ಕೆ, ಹುಡುಗಿ ಇನ್ನೂ ಫಿಕ್ಸ್ ಆಗಿಲ್ಲ, ಇನ್ನೂ ಮಾತುಕತೆ ಏನೂ ಆಗಿಲ್ಲ ಅಮ್ಮ ಅಂತ ಹೇಳಿದಾಗ ಮಾಧವ ಕೂಡ, ಹೌದು ಅಕ್ಕ, ಆ ಹುಡುಗಿಗೆ ನಾನು ಇಷ್ಟ ಆಗಿದ್ದೇನೋ ಇಲ್ವೋ ಅದು ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಧನ್ಯ, ನನಗೆ ರಕ್ಷಾ ಹೇಳಿದ್ಮೇಲೆ ಗೊತ್ತಾಯಿತು ನೀವೆಲ್ಲರೂ ನನ್ನ ಬಿಟ್ಟು ಹುಡುಗಿ ನೋಡ್ಕೊಂಡು ಬಂದಿದ್ದೀರಾ ಅಂತ ಬೇಜಾರು ಮಾಡ್ಕೋತಾಳೆ. ಇದಕ್ಕೆ ಗಿರಿಜಾ, ನಾನೇ ನಿನ್ಗೆ ಫೋನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟೆ ನೋಡು ಅಂತ, ನಿನಗೆ ನೀನು ಯಾವ ಸಂಬಂಧನೂ ಸರಿಯಾಗ್ಲಿಲ್ವಲ್ಲ, ಆ ಹುಡುಗಿನ ಮಾಧವನ ಒಪ್ಕೊಂಡಿದ್ದಾಳೆ ಅಂತ ಖುಷಿಯಿಂದ ಹೇಳ್ತಾಳೆ. ಅಲ್ಲಿದ್ದ ರಕ್ಷಾ ಕೂಡ ಈಗ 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 ಸರಿಯಾಯಿತು ಅನ್ಸುತ್ತೆ, ಅಕ್ಕನ ಕೋಪ ಈಗ ಕಮ್ಮಿ ಆಯಿತು. ಅಕ್ಕ ಧನ್ಯ ಮಾಧವನಿಗೆ ಹುಡುಗಿ ಬಗ್ಗೆ ನನಗೂ ಸ್ವಲ್ಪ ಹೇಳು ಅಂತ ಹೇಳಿದಾಗ ಮಾಧವ ಅಕ್ಕ ಅಂತ ನಾಚ್ಕೋತಾನೆ.
ಧನಿಯ ಅಪ್ಪನಿಗೆ ಹುಡುಗಿ ಅಪ್ಪ ಏನು ಮಾಡ್ಕೊಂಡಿದ್ದಾರೆ ಅಂತ ಕೇಳಿದಾಗ ಏನೋ ವ್ಯಾಪಾರ ಅಂತೆ ಕಣಮ್ಮ ಅಂತ ಹೇಳ್ತಾನೆ. ಆ ಹುಡುಗಿಗೆ ತಂಗಿ ಬೇರೆ ಇದ್ದಾಳಂತೆ. ಈ ವಲ್ಲಭ ಎದುರುಗಡೆ ಮನೆ ಅಮ್ಮೂನ ಕಟ್ಕೊಳ್ದೆ ಹೋಗಿದ್ದಿದ್ರೆ ನಾವು ಆ ಹುಡುಗಿ ತಂಗಿನೇ ತಂದ್ಕೋಬೋದಿತ್ತಾ ಅಂತ ಹಳೆ ವಿಷಯನೆಲ್ಲ ತೆಗಿತಾಳೆ. ಮನೆಯವರೆಲ್ಲ ಆಗ ಸ್ವಲ್ಪ ಬೇಜಾರಾಗ್ತಾರೆ. ಫೆಸ್ಟ್ ಡೇ ದಿವಸ ಶ್ರೀದೇವಿ ಸರ್ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಟೆನ್ಷನಲ್ಲಿ ಓಡಾಡ್ತಾ ಇರ್ತಾರೆ. ಆಗ ಅಲ್ಲೇ ಇದ್ದ ವಲ್ಲಭನ ಫ್ರೆಂಡ್, ಯಾಕೆ ಸರ್ ಆವಾಗಲಿಂದ ಒಳ್ಳೆ ಹೆಂಡ ಕುಡ್ದು ಕೋತಿ ಥರ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇದ್ದೀರಲ್ಲ ಅಂತ ಕೇಳಿದಾಗ ಶ್ರೀದೇವಿ ಸರ್ ಟೆನ್ಷನಲ್ಲಿ, ಹೌದಪ್ಪ ನಿಮಗೆಲ್ಲ ನಾನು ಆಡ್ಕೊಂಡು ನಾಟಕ ಮಾಡಿಸ್ತಾ ಇದ್ದೀನಲ್ಲ, ನಾನು ಹೆಂಡ ಕುಡ್ದಿರೋ ಕೋತಿನಿ ಅಂತ ಹೇಳ್ತಾನೆ. ನೋಡು, ಬೇರೆ ಕಾಲೇಜಿನ ಹುಡುಗರೆಲ್ಲ ಬರ್ತಾ ಇದ್ದಾರೆ, ಎಲ್ಲೋ ವಲ್ಲಭ ಎಲ್ಲೋ ಅಮೂಲ್ಯ ಅಂತ ಟೆನ್ಷನಲ್ಲಿ ಹೇಳ್ತಾ ಇರಬೇಕಾದ್ರೆ ಅಷ್ಟರಲ್ಲೇ ವಲ್ಲಭ ನಾಟಕದ ದುಷ್ಯಂತ ಮಹಾರಾಜನ ಗೆಟಪ್ನಲ್ಲಿ ಎಂಟ್ರಿ ಕೊಡ್ತಾನೆ. ಇದನ್ನ ನೋಡಿ ಶ್ರೀದೇವಿ ಸರ್, ಆಹಾ ವಲ್ಲಭ ಸುಂದರವಾಗಿ ಕಾಣ್ತಾ ಇದೆಯಾ ಕಣೋ ಅಂತ ಹೇಳ್ತಾ ಇದ್ದಾಗೆ ಅಮ್ಮು ಸರ್ ಮತ್ತೆ ನಾನು ಅಂತ ಕೂಡ ಅವಳು ಕೂಡ ಶಾಕುಂತಲೆ ಗೆಟಪ್ನಲ್ಲಿ ಎಂಟ್ರಿ ಕೊಡ್ತಾಳೆ. ಸರ್ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೇಳಿದಾಗ ಸೂಪರ್ ಕಣಮ್ಮ, ತೇಟ್ ಶಾಕುಂತಲೆ ರೀತಿಯೇ ಕಾಣಿಸ್ತಾ ಇದೆಯಾ ಅಂತ ಶ್ರೀದೇವಿ ಸರ್ ಹೇಳ್ತಾರೆ. ಇದಕ್ಕೆ ವಲ್ಲಭ ರಿಯಾಕ್ಷನ್ ಕೊಡ್ತಾನೆ ಇರ್ತಾನೆ. ಶ್ರೀದೇವಿ ಸರ್ ವಲ್ಲಭ ಮತ್ತು ಅಮೂಲ್ಯಾಗೆ ಡೇ ಒನ್ನಿಂದನೂ ಇಲ್ಲಿವರೆಗೂ ಜಗಳಾಡ್ಕೊಂಡೇ ಸರಿಯಾಗಿ ನಾಟಕ ಪ್ರಾಕ್ಟೀಸ್ ಮಾಡಲೇ ಇಲ್ಲ ನೀವು, ಇವತ್ತಾದರೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿ ನನ್ನ ಮರ್ಯಾದೆ ಉಳಿಸ್ರಪ್ಪ, ಕೈ ಮುಗಿತೀನಿ ಅಂತ ಬೇಡ್ಕೋತಾನೆ. ಇದಕ್ಕೆ ವಲ್ಲಭ, ನನ್ನ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬಿಡಿ ಸರ್, ಮುಂದೆ ಸಿನಿಮಾದಲ್ಲೆಲ್ಲ ಮಾಡೋ ಪ್ಲ್ಯಾನ್ಸ್ ಇದೆ ನಂದು, ನನ್ನಂಥ ಆರ್ಟಿಸ್ಟ್ ಮುಂದೆ ಈ ಡಬ್ಬ ಡಕೋಟ್ ಆರ್ಟಿಸ್ಟ್ನ ಹಾಕೊಂಡಿದ್ದೀರಲ್ಲ ಅಂತ ಹೇಳಿ ಬಿಲ್ಡಪ್ನ ಕೊಟ್ಕೋತಾನೆ. ಇದಕ್ಕೆ ಅಮ್ಮು, ನಾನು ಡಬ್ಬ ಡಕೋಟ ಆರ್ಟಿಸ್ಟಾ? ಬರೀ ಡಕೋಟ ಆರ್ಟಿಸ್ಟ್ ಅಲ್ಲ ಕಣೆ ನೀನು, ಸೈಕಲ್ ಕಣೆ ಕುಳ್ಳಿ ನೀನು. ಅಲ್ಲೂ ಕೂಡ ಇವರಿಬ್ಬರ ಕೋಳಿ ಜಗಳ ಶುರುವಾಗುತ್ತೆ. ಹೀಗೆ ಹೀಗೆ ಇವರಿಬ್ಬರು ಜಗಳ ಆಡಬೇಕಾದ್ರೆ ಅಮ್ಮು ಕುತ್ಕಲಿರೋ ತಾಳಿ ಈಚೆ ಬಂದ್ಬಿಡುತ್ತೆ. ತಕ್ಷಣ ವಲ್ಲಭ ತಾಳಿಯನ್ನು ನೋಡಿ ಅದನ್ನು ಒಳಗಾಕುವಂಥ ಸನ್ನೆ ಮಾಡಿದ್ರೂ ಕೂಡ ಅಮ್ಮುಗೆ ಇದು ಗೊತ್ತೇ ಆಗೋದಿಲ್ಲ. ಏನು ಸರ್ ಇವನು ಅಂತ ಶ್ರೀದೇವಿ ಸರ್ಗೂ ಕೂಡ ಕೇಳಿದಾಗ, ಮೊನ್ನೆ ಇಪ್ಪತ್ತೈದು ಪಾನಿಪುರಿ ತಿಂದು ನನ್ನನ್ನು ನಾನು ಪ್ರೂವ್ ಮಾಡ್ಕೊಂಡಿದ್ದೀನಿ ಸರ್ ಅಂತ ಹೇಳ್ತಾಳೆ. ಆಗ ವಲ್ಲಭ ಅಮೂಲ್ಯ ತಾಳಿ ತಾಳಿ ಅಂತ ಹೇಳಿದ್ರು ಅಮ್ಮುಗೆ ಗೊತ್ತಾಗದೆ, ಏನು ತಾಳ್ಬೇಕಾ, ನನ್ನನ್ನು ರೊಚ್ಚಿಗೆಬ್ಸಿ ಈಗ ತಾಳಿ ತಾಳಿ ಅಂದ ತಕ್ಷಣ ನಾನು ಸುಮ್ಮನೆ ಇರಬೇಕಾ ಅಂತ ಹೇಳ್ತಾಳೆ. ವಲ್ಲಭ ಆ ತಾಳಿ ಯಾರಿಗೂ ಕಾಣಿಸ್ದೇ ಇರೋ ಥರ ಸಾಕಷ್ಟು ಪ್ರಯತ್ನ ಮಾಡ್ತಾನೆ, ಆದರೆ ಅದನ್ನ ಅಮ್ಮು ಅರ್ಥನೇ ಮಾಡ್ಕೊಳ್ಳಲ್ಲ. ಇನ್ನು ಇದನ್ನೆಲ್ಲ ನೋಡಿ ಶ್ರೀದೇವಿ ಸರ್, ವಲ್ಲಭ ಯಾಕೋ ಹೀಗೆ ಹುಚ್ಚುಚ್ಚು ಥರ ಆಡ್ತಾ ಇದೀಯಾ ಅಂತ ಕೇಳಿದಾಗ, ಸರ್ ನನಗೆ ನಾಟಕನೂ ಬೇಡ, ಈ ಮೂದೇವಿ ಜೊತೆ ಆ್ಯಕ್ಟಿಂಗು ಬೇಡ ಅಂತ ಅಲ್ಲಿಂದ ಹೊರಟೋಗ್ತಾನೆ. ಶ್ರೀದೇವಿ ಸರ್ ಫ್ರೆಂಡ್ಸ್ ಅವರನ್ನ ತಡೆಯೋ ಪ್ರಯತ್ನ ಮಾಡ್ತಾರೆ. ಆಗ ಅಮ್ಮು ಕೂಡ, ಸರ್ ಅವನೇ ನಾಟಕ ಬಿಟ್ಟು ಹೋಗೋದು, ನಾನು ಕೂಡ ನಾಟಕ ಬಿಟ್ಟು ಹೋಗ್ತೀನಿ ಅಂತ ಅವಳು ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಇದಕ್ಕೆ ಶ್ರೀದೇವಿ ಸರ್, ನಾಟಕ ಶುರು ಆಗೋದಕ್ಕೆ ಇನ್ನು ಅರ್ಧ ಗಂಟೆ ಮಾತ್ರ ಇದೆ, ಇಬ್ಬರು ಹೊರಟೋದ್ರು ಈಗೇನು ಮಾಡೋದು ಅಂತ ತುಂಬ ಟೆನ್ಷನಲ್ಲಿ ಒದ್ದಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಕೇಶವ ಮನೇಲಿ ಪೇಪರ್ ಓದ್ತಾ ತಂಗಿ ರಕ್ಷಾಗೆ, ನೋಡೇ ಹೆಣ್ಮಕ್ಳು ವರ್ಲ್ಡ್ ಕಪ್ ಗೆದ್ದಿದ್ದಾರೆ, ನೀನು ಯಾವ ಕಲೆಕ್ಟರ್ ಆಗೋದು ಅಂತ ಹೇಳ್ತಾನೆ. ಇನ್ನು ಅಷ್ಟರಲ್ಲೇ ನಂದಕುಮಾರ ಮನೆಗೆ ಬಂದು ಹೆಂಡ್ತಿ ಗಿರಿಜಾಗೆ ಪುರೋಹಿತರಿಗೆ ಹೆಣ್ಣೋಡಕ್ಕೆ ಹೋಗೋಕೆ ಒಳ್ಳೆ ದಿನ ಗೊತ್ತು ಮಾಡಿರೋದನ್ನು ತಿಳಿಸ್ತಾನೆ. ಹೆಂಡ್ತಿ ಖುಷಿಯಿಂದ, ಹೌದಾ ರೀ, ಹುಡುಗಿ ಮನೆಯವ್ರಿಗೆ ಫೋನ್ ಮಾಡಿ ತಿಳಿಸ್ಬಿಡಿ ಅಂತ ಹೇಳಿದಾಗ ನಂದಕುಮಾರ, ಅದೇ ನನಗೆ ಇರ್ಸು ಮುರ್ಸು ಆಗ್ತಾ ಇರೋದು ಗಿರಿಜಾ. ಯಾಕ್ರಿ ಅಂತ ಕೇಳಿದಾಗ, ಅಲ್ಲ ನಿನ್ನೆಯಷ್ಟೇ ಮೇಳದಲ್ಲಿ ಅವ್ರು ನಮಗೆ ಪರಿಚಯ ಆಗಿರೋದು, ಇವತ್ತಾಗಲೇ ನಿಮ್ಮನೆಗೆ ಹೆಣ್ಣು ನೋಡೋಕೆ ಬರ್ತಾ ಇದ್ದೀವಿ ಅಂತ ಫೋನ್ ಮಾಡಿ ಹೇಳಿದ್ರೆ ಅವ್ರೆಲ್ಲಿ ತಪ್ಪು ತಿಳ್ಕೊತಾರೋ ಅಂತ ಹೇಳಿ ಹೆಂಡ್ತಿ ಗಿರಿಜಾ ಹತ್ರ ಹೇಳ್ತಾನೆ. ಆಗ ಹೆಂಡ್ತಿ ಗಿರಿಜಾ, ಏನೂ ಆಗಲ್ಲ ರೀ, ಅವರು ಕೂಡ ಮಗಳಿಗೆ ಮದುವೆ ಮಾಡಬೇಕು ಅಂತ ತಾನೇ ಮೇಳಕ್ಕೆ ಬಂದಿದ್ದು ಅಂತ ಹೇಳ್ತಾಳೆ. ಅವರು ಕೂಡ ನಮ್ಮ ಮಾಧವನನ್ನು ಒಪ್ಕೊಂಡಿದ್ದಾರಲ್ಲ, ಇದರಲ್ಲಿ ತಪ್ಪೇನೂ ಇಲ್ಲ ಅಂತ ಹೆಂಡತಿ ಗಿರಿಜಾ ಹೇಳಿದಾಗ ನಂದಕುಮಾರ ಫೋನ್ ಮಾಡೋದಕ್ಕೆ ಒಪ್ಕೋತಾನೆ. ತಂಗಿ ರಕ್ಷಾ ಅಪ್ಪನಿಗೆ, ಅಪ್ಪ ನಾನು ಮೊದಲೇ ಹೇಳಿದ್ದೀನಿ ಅಣ್ಣನಿಗೆ ಹುಡುಗಿ ನೋಡೋದಕ್ಕೆ ನಾಳೆ ನಾನು ಬರ್ತೀನಿ ಅಂತ ಹೇಳಿದಾಗ ನಂದಕುಮಾರ ಮೊದಲು ನಾನು ಅವ್ರಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಸೊಸೆ ಮೀನಾ ಮಾವನಿಗೆ, ಅಲ್ಲಮ್ಮವ, ಪ್ರಿಯಾ ಅವರು ನಿನ್ನೆ ತಾನೇ ಪರಿಚಯ ಆಗಿರೋದು, ಅವರೇನು ಎತ್ತ ಏನು ಅಂತ ನಮಗೆ ಗೊತ್ತಿಲ್ಲ, ಅಷ್ಟು ಬೇಗನೆ ನಾವು ನಾಳೆ ಹೆಣ್ಣು ನೋಡೋದಕ್ಕೆ ಹೋಗೋದು ಸರಿ ಅನ್ನಿಸ್ತಿಲ್ಲ ಮಾವ ಅಂತ ಹೇಳ್ತಾಳೆ. ಅದಕ್ಕೆ ಅತ್ತೆ ಗಿರಿಜಾ, ಏನೇ ಆಗಂದ್ರೆ ಮೀನಾ, ನಾಳೆ ಒಳ್ಳೆ ದಿನ ಅಂತ ಹೇಳ್ತಾ ಇದ್ದೀರಲ್ಲ, ಹೋಗಿ ಹುಡುಗಿ ನೋಡ್ಕೊಂಡು ಬರೋಣ, ನೀನು ಯಾಕೆ ಬೇಡ ಅಂತಿದ್ಯಾ ಅಂತ ಹೇಳು ಅಂತ ಹೇಳಿದಾಗ ಇದಕ್ಕೆ ಮೀನಾ, ನಾಳೆ ನಾವು ಹೋಗೋದಕ್ಕೂ ಮುಂಚೆ ಹುಡುಗಿ ಬಗ್ಗೆ ನಾಲ್ಕು ಕಡೆ ವಿಚಾರಿಸ್ಕೊಂಡು ಹೋಗೋಣ, ಅವ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಆಮೇಲೆ ಮುಂದುವರಿಯೋಣ ಅಲ್ವಾ ಮಾವ ಅಂತ ಹೇಳಿದಾಗ ನಂದಕುಮಾರ, ಮೀನಾ ನಿನ್ನ ಕಾಳಜಿ ನನಗೆ ಅರ್ಥ ಆಗುತ್ತೆ, ಅದ್ರ ಅಗತ್ಯ ಇಲ್ಲ, ಅವ್ರು ತುಂಬ ಒಳ್ಳೆ ಜನ ಅಂತ ಹೇಳಿದ್ರು. ಮೀನಾ ಅದೆಷ್ಟೇ ಹೇಳಿದ್ರು ಕೂಡ ನಂದಕುಮಾರ ಅದಕ್ಕೆ ಒಪ್ಕೊಳ್ಳಲ್ಲ. ನಂದಕುಮಾರ, ಅಲ್ಲಮ್ಮ ಹುಡುಗಿ ಕೂಡ ನಮ್ಮ ಮಾಧವನ್ ಥರ ಸಾತ್ವಿಕ ಸ್ವಭಾವದವಳು, ನನಗೆ ನಂಬಿಕೆ ಇದೆ ಅಂತ ಹೇಳಿದಾಗ ಅದಕ್ಕೆ ಮೀನಾ ಒಪ್ಕೊಳ್ಳೋದೇ ಇಲ್ಲ. ಆಗ ಅಲ್ಲೇ ಇದ್ದ ಕೇಶವ ಕೂಡ, ಅಪ್ಪನೇ ಗ್ಯಾರಂಟಿ ಕೊಡ್ತಾ ಇದ್ದಾರಲ್ಲ, ಅಲ್ಲಿಗೆ ಮುಗೀತು ಮೀನಾ, ನೀನು ಯಾಕೆ ಯೋಚನೆ ಮಾಡ್ತೀಯಾ ಅಂತ ಹೆಂಡತಿ ಹೇಳ್ತಾನೆ. ಕೇಶವನ ಹತ್ರ ಅಪ್ಪ ನಂದಕುಮಾರ ಹುಡುಗಿ ಅಪ್ಪ ಅಮ್ಮನ ಬಗ್ಗೆ ಒಳ್ಳೆ ಮಾತಾಡ್ತಾನೆ. ಇನ್ನು ಇತ್ತ ಕಡೆ ಹುಡುಗಿ ಮನೆಯ ಕುಟುಂಬದಲ್ಲಿ ಹುಡುಗಿಯಮ್ಮ ಬಜಾರಿ ಕೈಯಲ್ಲಿ ಕಸ್ಪೋರ್ಕೆ ಹಿಡ್ಕೊಂಡು ಪಕ್ಕದ ಮನೆಯವರು ತಮ್ಮ ಮನೆ ಮುಂದೆ ಗಾಡಿ ಪಾರ್ಕ್ ಮಾಡಿರೋದನ್ನು ನಿಲ್ಲಿಸಿ ಅದಕ್ಕೋಸ್ಕರ ಅಕ್ಕಪಕ್ಕದವ್ರ ಜೊತೆ ಜಗಳ ಆಡ್ತಾ ಇರ್ತಾಳೆ. ಹುಡುಗಿ ತಂಗಿ ಕೂಡ ಅಲ್ಲೇ ಕೂತ್ಕೊಂಡು ಏನನ್ನೋ ತಿಂತಾ ಇರ್ತಾಳೆ. ಇನ್ನು ಅಷ್ಟರಲ್ಲೇ ಹುಡುಗಿ ಅಪ್ಪ ಕೂಡ ಕೈಯಲ್ಲಿ ಮಚ್ಚಿಡ್ಕೊಂಡು, ಎಷ್ಟೋ ಧೈರ್ಯ ನಿನಗೆ, ನನ್ನ ಹೆಂಡತಿ ಮೇಲೆ ಆವಾಜ್ ಆಗ್ತಾ ಇದೆಯಾ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಸಲ ಜೈಲ್ಗೆ ಹೋಗಿ ಬಂದಿದ್ದೀನಿ, ಈಗ ಜನ ನನ್ನನ್ನು ಪರಮೇಶ್ ಅಂತ ಕರೀತಾರೆ ಅಂತ ಅವನು ಕೂಡ ಜಗಳಕ್ಕೆ ಬರ್ತಾನೆ. ಅಪ್ಪನ ಮಾತಿಗೆ ಮಗಳು ಕೂಡ ಸೂಪರಪ್ಪ ನೀವು ಅಂತ ವಿಜಿಲ್ ಹೊಡ್ಕೊಂಡು ಮಾತಾಡ್ತಾಳೆ. ಆಗ ಪಕ್ಕದ ಮನೆಯವನು ಹುಡುಗಿ ತಂಗಿ ಹತ್ರ, ನೀನೇ ಹೇಳ್ಪುಟ್ಟಿ, ನಾನು ನಿಮ್ಮನೆ ಹತ್ರ ಐದು ನಿಮಿಷ ಗಾಡಿ ನಿಲ್ಲಿಸಿ ತಪ್ಪ ಇಲ್ಲ ಅಂತ ಹೇಳ್ತಾಳೆ ಹುಡುಗಿ. ಆಗ ಪಕ್ಕದ ಮನೆಯವನು ಸುಮ್ಮನೆ ಕಾಲು ಕರ್ಕೊಂಡು ಜಗಳ ಮಾಡ್ತಾರೆ ಅಂತ ಹೇಳಿದಾಗ ಹುಡುಗಿ ತಂಗಿ ಅಪ್ಪ ಅಮ್ಮನ ಪರ ವಹಿಸ್ಕೊಂಡೆ ನೀವೇ ಸರಿ ಇಲ್ಲ ಅಂತ ಹೇಳ್ತಾಳೆ. ಇಷ್ಟೆಲ್ಲ ಜಗಳ ನಡೀತಾ ಇದ್ರು ಹುಡುಗಿ ತಂಗಿ ತಿಂತಾ ಇರ್ತಾಳೆ. ಅದನ್ನ ನೋಡಿ ಪಕ್ಕದ ಮನೆಯವನು, ಅಲ್ಲ ಇಷ್ಟೆಲ್ಲ ಆದರೂ ಬೋಂಡ ತಿನ್ಕೊಂಡೇ ಕೂತಿದ್ದಾಳಲ್ಲ ಅಂತ ಹೇಳಿದಾಗ ಅಪ್ಪ ಅಂತ ಹುಡುಗಿ ಹುಡುಗಿ ತಂಗಿ ಹೇಳಿದಾಗ ಆಗ ಅಪ್ಪ ಮಗಳು ಪರ ನಿಂತ್ಕೋತಾನೆ. ಇನ್ನು ಅಷ್ಟರಲ್ಲೇ ಹುಡುಗಿ ಪ್ರಿಯ ಹುಡುಗಿ ತಂಗಿ ಬಂದು ಹುಡುಗಿ ಪ್ರಿಯ ಬಂದು ದಿನ ಬೆಳಗಾದರೆ ಹಾಲು ಹಾಕೋರಿಂದ ಹಿಡಿದು ಹೂ ಮಾರುವವನ ತನಕ ಜಗಳ, ಅಕ್ಕಪಕ್ಕದವ್ರ ಹತ್ರ ಜಗಳ, ಎಲ್ಲರ ಹತ್ರನೂ ಜಗಳ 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 ಅಂತ ಕೋಪ ಮಾಡ್ಕೋತಾಳೆ. ಇದಕ್ಕೆ ಅವರಪ್ಪ ಅಮ್ಮ, ಏನಮ್ಮ ನಿಮ್ಮ ನಿಮ್ಮ ಅಪ್ಪನ ಬಗ್ಗೆ ಈ ಥರ ಎಲ್ಲ ಮಾತಾಡ್ಬಿಟ್ಟಿಯಲ್ಲ, ನಿಮ್ಮ ತಂದೆ ತಾಯಿ ಎಷ್ಟು ಶಾಂತ ಮೂರ್ತಿಗಳು ಅಂತ ಗೊತ್ತಿದ್ರು ಈ ಥರ ಮಾತಾಡ್ಬಿಟ್ಟಿಯಲ್ಲಮ್ಮ ಅಂತ ಅವ್ರು ಹೇಳ್ತಾರೆ. ಇದು ನೋಡಿ ಪಕ್ಕದ ಮನೆಯವನು, ನೀನು ಸಿಗೋ ನೀನು ನೋಡ್ಕೋತೀನಿ ಅಂತ ಹೇಳಿದಾಗ ಹುಡುಗಿಯ ಅಪ್ಪ ಅಮ್ಮ ಮತ್ತೆ ಜಗಳಕ್ಕೆ ಶುರು ಹಚ್ಕೋತಾರೆ. ಇದನ್ನು ಪ್ರಿಯಾ ಬಿಡಿಸ್ತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾಟಕ ಸ್ಟಾರ್ಟ್ ಆಗುತ್ತೆ. ಸ್ಟೇಜ್ ಮೇಲೆ ವಲ್ಲಭ ಮತ್ತು ಅಮೂಲ್ಯನ ಕರೀತಾರೆ. ಶ್ರೀದೇವಿ ಸರ್ ಟೆನ್ಷನಿಂದ ಕೂತಿರ್ಬೇಕಾದ್ರೆ ಅಷ್ಟರಲ್ಲೇ ಅವರು ಸ್ಟೇಜ್ ಮೇಲೆ ಎಂಟ್ರಿ ಕೊಟ್ಟು ಪರ್ಫಾರ್ಮ್ ಮಾಡ್ತಾರೆ.